ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್ Kannada veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು ಬಿ ಎಡ್ ಸೀಟು ಬೇಕು ಅಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿದಂಥ ಸಾಕಷ್ಟು ವಿದ್ಯಾರ್ಥಿಗಳ ಪೈಕಿ ಇದೀಗ ಫೋರ್ತ್ ರೌಂಡ್ಗೆ ಯಾವ್ಯಾವ ವಿದ್ಯಾರ್ಥಿಗಳು ಬಂದಿದ್ದೀರಲ್ಲ, ಅಂದರೆ ಥರ್ಡ್ ರೌಂಡಲ್ಲಿ ನಮಗೆ ಸೀಟ್ ಸಿಕ್ಕಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳು, ಅಂದರೆ ಹೆಸರೇ ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಥರ್ಡ್ ರೌಂಡಲ್ಲಿ ನಮಗೆ ಕಾಲೇಜ್ ಸಿಕ್ತು, ಫಸ್ಟ್ ಟೈಮ್ ಸಿಕ್ತು, ನಮಗೆ ಸ್ಟಾರ್ ಮಾರ್ಕ್ ಏನೂ ಬಂದಿಲ್ಲ, ಸೊ ನಮಗೆ ಇವಾಗ ನಾವು ನೆಕ್ಸ್ಟ್ ರೌಂಡ್ ಕೊಟ್ಟಿದ್ದೀವಿ, ಆ ಕಾಲೇಜ್ ಬೇಡ ಅಂದ್ಬಿಟ್ಟು ವಿದ್ಯಾರ್ಥಿಗಳು ಬಂದಿರೋರಾಗಿರ್ಬೋದು, ಅಥವಾ ಥರ್ಡ್ ರೌಂಡಲ್ಲಿ ನಮಗೆ ಸ್ಟಾರ್ ಮಾರ್ಕ್ ಬಂತು, ಕಳೆದ ಎಲ್ಲ ಲಿಸ್ಟ್ಗಳಲ್ಲಿ ನಮಗೆ ಸ್ಟಾರ್ ಮಾರ್ಕ್ ಬಂತು ಅಂತ ಫೋರ್ತ್ ರೌಂಡ್ಗೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು. ಎಲ್ಲ ವಿದ್ಯಾರ್ಥಿಗಳಿಗೆ ಸೀಟನ್ನು ಪಡ್ಕೊಳ್ಳೋದಕ್ಕೆ ಸೀಟ್ ಮೆಟ್ರಿಕ್ಸ್ ಅಂತಕ್ಕಂಥದ್ದು ಪ್ರಮುಖ ಪಾತ್ರ ವಹಿಸುತ್ತೆ. ಸೀಟ್ ಮೆಟ್ರಿಕ್ಸ್ ಅಂದರೆ ವಿದ್ಯಾರ್ಥಿಗಳಿಗೆ ಒಂದು ರೌಂಡ್ನ ಬಳಿಕ ಬಿಡುಗಡೆ ಇಲಾಖೆಯವರು ಏನು ಪ್ರಕಟ ಮಾಡ್ತಾರಲ್ಲ, ಸೊ ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡಿದೆ, ಸೊ ಯಾವ್ಯಾವ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿಲ್ಲ, ಅಥವಾ ಏನೋ ಒಟ್ಟಿನಲ್ಲಿ ಸೀಟ್ ಮೆಟ್ರಿಕ್ಸ್ ಅಂದರೆ ಯಾವ್ಯಾವ Colleges ಲ್ಲಿ ಇನ್ನು ಎಷ್ಟು ಸೀಟು ಉಳ್ಕೊಂಡಿದೆ ನೆಕ್ಸ್ಟ್ ರೌಂಡ್ಗೆ ಅಂತಕ್ಕಂಥದ್ದು ಒಂದು ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಸೊ ಈಗ ಫೋರ್ತ್ ರೌಂಡ್ಗೆ ಥರ್ಡ್ ರೌಂಡ್ನ ಬಳಿಕ ಉಳಿಕೆ ಆಗಿರ್ತಕ್ಕಂಥ ಸೀಟುಗಳನ್ನು ಸೀಟ್ ಮೆಟ್ರಿಕ್ಸನ್ನು ಇದೀಗ ಏನು ಕೇಂದ್ರೀಕೃತ ದಾಖಲಾತಿ ಘಟಕದ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿರ್ತಕ್ಕಂಥದ್ದು ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇರ್ಬೋದು. ಆರ್ಟ್ಸ್ ಸೀಟ್ಸ್ ರಿಮೈನಿಂಗ್ಸ್ ಅಂತ ಮತ್ತು ಸೈನ್ಸ್ ಸೀಟ್ಸ್ ರಿಮೈನಿಂಗ್ಸ್ ಅಂತಂದ್ಬಿಟ್ಟು ಅವ್ರು ಪ್ರಕಟ ಮಾಡಿರ್ತಕ್ಕಂಥದ್ದು. ಸೊ ಇದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ತಿಂಗಳ ಮೂರನೇ ತಾರೀಕಿನಂದು ಪ್ರಕಟ ಮಾಡ್ತೇವೆ ಅಂತ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಹಿಂದೆ ಒಂದು ಪರಿಷ್ಕೃತ ವೇಳಾಪಟ್ಟಿನ ಪ್ರಕಟ ಮಾಡಿದರು. ಅದರಲ್ಲಿ ಅವರು ಮಾಹಿತಿ ಕೂಡ ಕೊಟ್ಟಿದ್ರು. ಇದೀಗ ವಿದ್ಯಾರ್ಥಿಗಳಿಗೆ ಪ್ರಕಟ ಕೂಡ ಮಾಡಿದರೆ ನಮ್ಮ Kannada veda ಅಫಿಷಿಯಲ್ನ ಬಿ ಎಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ಇದನ್ನು ಕೂಡ ಅಪ್ಲೋಡ್ ಮಾಡಿರ್ತೇವೆ. ಸೊ ವಿದ್ಯಾರ್ಥಿಗಳಿಗೆ ನೆಟ್ವರ್ಕ್ನ ಸಮಸ್ಯೆಯಿಂದ ಸ್ವಲ್ಪ ಲೇಟಾಗಿ ಕೂಡ ಅಪ್ಲೋಡ್ ಆಗ್ಬೋದು ಅದು ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಸೊ ಅಲ್ಲಿ ಪ್ರಕಟಣೆ ಆಗಿದೆಯಲ್ಲ, ಸೊ ಅಪ್ಲೋಡ್ ಕೂಡ ಮಾಡಿರ್ತೇವೆ, ಅಲ್ಲಿ ವೀಕ್ಷಣೆ ಮಾಡ್ಕೋಬೋದು, ಆರಾಮಾಗಿ ನೋಡ್ಕೊಳ್ಳಿ. ಮತ್ತೆ ಒಂದು ಪೆನ್ನು ಪೇಪರನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ವಿದ್ಯಾರ್ಥಿಗಳು ಸೊ ಅದನ್ನು ವೀಕ್ಷಣೆ ಕೂಡ ಮಾಡ್ಕೊಳ್ತಾ ಎಲ್ಲ ಒಂದು ಸೀಟ್ ಮೆಟ್ರಿಕ್ಸ್ನ ಪ್ರಕಾರ ಯಾವ್ಯಾವ Colleges ಲ್ಲಿ ಎಷ್ಟು ಸೀಟ್ಸ್ ಇದೆ, ಸೊ ನಿಮ್ಮ ಹತ್ತಿರ ಕಾಲೇಜುಗಳು ಮತ್ತು ನೀವು ಬಿ ಎಡ್ ಸೀಟ್ ಬೇಕೇ ಬೇಕು ಅಂದರೆ ವಿದ್ಯಾರ್ಥಿಗಳಿಗೆ ಹತ್ತಿರದ ಕಾಲೇಜಲ್ಲಿ ಸೀಟ್ ಇದೆಯಾ ಇಲ್ವಾ, ಇಲ್ಲ ಅಂದ್ರೂ ಕೂಡ ಅದಕ್ಕೆ ಅಪ್ಲಿಕೇಶನ್ ಹಾಕಿದ್ರೆ ಸೀಟ್ ಅಂತ ಸಿಗುತ್ತೆ. ಇದ್ರ ಬಗ್ಗೆ ನಾವು ಮುಂದಿನ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾ ಇರ್ತೀವಿ, ಯಾವ ಥರ ಕಾಲೇಜನ್ನು ಆಯ್ಕೆ ಮಾಡಬೇಕು, ಯಾವ ಥರ ಆಪ್ಷನ್ ಎಂಟ್ರಿ ಮಾಡಬೇಕು ಅಂತೆಲ್ಲ ಟಿಪ್ಸನ್ನು ಕೊಡ್ತಾ ಇರ್ತೀವಿ ವಿದ್ಯಾರ್ಥಿಗಳಿಗೆ ಸೀಟನ್ನು ಪಡ್ಕೊಳ್ಳೋದು ಯಾವ ಥರ ಅಂತೆಲ್ಲ. ಇದೀಗ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ನೀವು ಆಯ್ಕೆ ಮಾಡಬೇಕಾಗಿರೋದು ಜಿ ಎಮ್ ಸಿ ಟಿ ಎಷ್ಟಿದ್ದಾವೆ ಮತ್ತು ನಿಮ್ಮ ಒಂದು ಕ್ಯಾಟಗರಿ ಸೀಟ್ಸ್ ಎಷ್ಟಿದ್ದಾವೆ, ಸೊ ಹೈದರಾಬಾದ್ ರಿಸರ್ವೇಷನ್ ಇನ್ನೊಂದು ಮತ್ತೊಂದು ಇವುಗಳ ಬೇಸ್ ಮೇಲೆ ವಿದ್ಯಾರ್ಥಿಗಳು ಒಂದು ಲಿಸ್ಟನ್ನು ಮಾಡ್ಕೊಳ್ಳಿ. ಎಷ್ಟು Colleges ಬೇಕು ನಿಮಗೆ, ಸೊ ಯಾವ್ಯಾವ ಕಾಲೇಜ್ ಸಿಕ್ಕರೆ ಹೋಗೋ ಕಡೆ ಇರ್ತಾರೆ ಅಂತ ಕಾಲೇಜಸ್ಗಳ ಲಿಸ್ಟ್ ಮಾಡ್ಕೊಳ್ಳಿ. ಆ ಒಂದು ಕಾಲೇಜ್ಗಳ ಪ್ರಕಾರ ಎಷ್ಟು ಸೀಟ್ಸ್ ಇದೆ ಎಲ್ಲಾನು ಕೂಡ ಮಾಡ್ಕೊಳ್ಳಿ. ಹೆಚ್ಚಿಗೆ Colleges ಅಪ್ಲಿಕೇಶನ್ ಹಾಕಿದಷ್ಟು ಮತ್ತು ಸೀಟ್ ಇರೋ ಕಾಲೇಜ್ ಅಪ್ಲಿಕೇಶನ್ ಹಾಕಿದಷ್ಟು ನಿಮಗೆ ಸೀಟ್ ಸಿಗೋ ಸಾಧ್ಯತೆ ಇರುತ್ತೆ. ಇಲ್ಲಾಂದರೆ ಸ್ಟಾರ್ ಮಾರ್ಕ್ ಬರ್ಬೋದು ಈ ಒಂದು ರೀಸನ್ಸ್ಗಳಿಂದ ಅಂತ ಹೇಳ್ತಾ ವಿದ್ಯಾರ್ಥಿಗಳಿಗೆ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳು Kannada veda ಅಫಿಷಿಯಲ್ನ ಒಂದು ಯೂಟ್ಯೂಬ್ ಚಾನಲ್ ನಿಮಗೆ ಸಿಗ್ತಾ ಇರುತ್ತೆ. Kannada veda ಯೂಟ್ಯೂಬ್ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, I video ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಅಲ್ಲ official updates information notification P D Fs ಈ ಒಂದು ಏನು ಪಿ ಡಿ ಎಫ್ ಕೂಡ ಅಪ್ಲೋಡ್ ಆಗಿರುತ್ತೆ, ಸೀಟ್ಸ್ ರಿಮೈನಿಂಗ್ಸ್ ಎಲ್ಲ ಒಂದು ಅಂತ ಹೇಳ್ತಾ ಸೀಟ್ ಮೆಟ್ರಿಕ್ಸ್ದು. ನಂತರದಲ್ಲಿ ಇನ್ಸ್ಟಾಗ್ರಾಮಲ್ಲಿ ನಿಮ್ದೆಲ್ಲ ಪ್ರಶ್ನೆ ಡೌಟ್ ಇದ್ದರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ ಸಾಕಷ್ಟು ಮೆಸೇಜ್ಗಳು ಬರ್ತಿದೆ, ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತಿದ್ವಿ, ನಿಮಗೂ ಕೂಡ ರಿಪ್ಲೈ ಬರೋದು ತಡ ಆಗ್ಬೋದು ಸ್ವಲ್ಪ ಅಂತ ಹೇಳ್ತಾ ಇದೀಗ ವಿದ್ಯಾರ್ಥಿಗಳಿಗೆ ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ ಅವರಿಗೆ ವಿಡಿಯೋ ಸಹಾಯ ಆಗುತ್ತೆ. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಸೀಟ್ ಮೆಟ್ರಿಕ್ಸ್ ಅಂದ್ರೆ ಏನಂತ ಗೊತ್ತಿರೋದಿಲ್ಲ, ಸೀಟ್ ಮೆಟ್ರಿಕ್ಸ್ನಿಂದ ಏನು ಯೂಸ್ ಅಂತ ಗೊತ್ತಿರೋದಿಲ್ಲ. ಈಗ ಆಪ್ಷನ್ ಎಂಟ್ರಿ ಯಾವಾಗ ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳು ಡೌಟ್ ಇರುವಂಥದ್ದು. ಫೆಬ್ರವರಿ ಮೂರನೇ ತಾರೀಕಿನಂದು ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡ್ತೇವೆ ಅಂತ ಇನ್ನು ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಅವರು ಮಾಹಿತಿಯನ್ನು ಕೊಟ್ಟಿದ್ರು. ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ದಾಖಲಾತಿಯ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಒಂದು ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತೀರಲ್ಲ, ಅದನ್ನು ಕೂಡ ಮಾಹಿತಿನ ಕೊಟ್ಟಿದ್ರು. ಸೊ ಅದರಲ್ಲಿ ಫೆಬ್ರವರಿ ನಾಲ್ಕು ಐದನೇ ತಾರೀಕಿನಂದು ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಮಾಹಿತಿನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ಇವತ್ತಿಂದ ಕೂಡ ಓಪನ್ ಆಗ್ಬೋದು. ಸೊ ಆಶ್ಚರ್ಯ ಏನಿಲ್ಲ. ಸೊ ಆದಷ್ಟು ಸರ್ವರ್ ಸಮಸ್ಯೆಗಳು ಹೆಚ್ಚಾಗಿ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಯಾವ ಥರ ಆಪ್ಷನ್ ಎಂಟ್ರಿ ಮಾಡಬೇಕು ಏನು ಅಂತ ಮುಂದಿನ ದಿನದಲ್ಲಿ ಮಾಹಿತಿಗಳು ಬರ್ತಿರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರು ಇದಾರಲ್ಲ ಫೋರ್ತ್ ರೌಂಡ್ಗೆ ವೆಯ್ಟ್ ಮಾಡ್ತಿರೋರಿಗೆ ವಿಡಿಯೋನ ಶೇರ್ ಮಾಡಿ ಅವ್ರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ, ಸೊ ಹೆಚ್ಚಿಗೆ ಸುದ್ದಿಗಳು Kannada veda ಯೂಟ್ಯೂಬ್ ಚಾನಲ್ ಬರ್ತಿರುತ್ತೆ. ಸೊ ನೀವು ಒಂದು ಪಿ ಡಿ ಎಫ್ ಏನಿದೆ ಅದನ್ನು ಟೆಲಿಗ್ರಾಮ್ ಕೂಡ ಅಪ್ಲೋಡ್ ಮಾಡಿರ್ತೀವಿ. ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ವೆಬ್ಸೈಟಲ್ಲಿ ಕೂಡ ವಿದ್ಯಾರ್ಥಿಗಳು ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ಸೊ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮರಿದಂತೂ ಶೇರ್ ಮಾಡಿ ಅವರಿಗೆ ಸಹಾಯ ಆಗುತ್ತೆ. ಸೀಟ್ ಮೆಟ್ರಿಕ್ಸ್ ಈ ಥರ ಬಂದಿರುತ್ತೆ, ವಿದ್ಯಾರ್ಥಿಗಳು ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ಸೀಟ್ ಮೆಟ್ರಿಕ್ಸ್ನ ಪ್ರಕಾರನೇ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿದ್ರೆ ಯೂಸ್ ಆಗುತ್ತೆ. ಯಾಕಂದ್ರೆ ಇಲ್ಲ ಕಾಲೇಜಲ್ಲಿ ಸೀಟ್ ಇಲ್ಲ ಅಂದ್ರೆ ಕೂಡ ನೀವು ಆಪ್ಷನ್ ಎಂಟ್ರಿ ಮಾಡ್ತೀರಾ ಅಂದರೆ ಯೂಸ್ ಇರೋದಿಲ್ಲ, ಸ್ಟಾರ್ ಮಾರ್ಕ್ಗಳು ಬರೋ ಸಾಧ್ಯತೆ ಇರುತ್ತೆ ವಿದ್ಯಾರ್ಥಿಗಳು. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹೆಚ್ಚಿಗೆ ಒಂದು ಸುದ್ದಿಗಳು ನಿಮಗೆ ಸಿಗ್ತಾ ಇರ್ತವೆ ಮುಂದಿನ ದಿನದಲ್ಲಿ.